ಟ್ವೆಂಟಿ ಟ್ವೆಂಟಿ ಬಿಸಗಿಟ್ಟ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟತನ ಬಾರ. ಆನೆ ಬಂತೊಂದಾನಿ ಆಟ ಆಡಿದ ಮ್ಯಾಲ ಹೇಳಿಟ ಕೊಡತೇನ. ಟ್ವೆಂಟಿ ಟ್ವೆಂಟಿ ಬಿಸಗಿಟ್ಟ ಡೇರಿ ಮಿಲ್ಕ ಚಾಕಲೇಟ ಕೊಟ್ಟತನ ಬಾರ. ಆನೆ ಬಂತೊಂದಾನಿ ಆಟ ಆಡಿದ ಮ್ಯಾಲ ಹೇಳಿಟ ಕೊಡತೇನ. ಅಲ್ರಿ, ಅಚ್ಚ ಹಾಕ್ತೇನ್ರಿ ಅಚ್ಚ. ಯಾರ್ಯಾರು ಹಾಕ್ಸ್ಕೊಳ್ಳೋರು ಇದ್ರ ಬಡ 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 ಸಾಕ್ನ ಬಂದು ಬಿಡ್ರಿ. ಅಲ್ರಿ, ಅಚ್ಚ ಹಾಕಾಕಂದ್ರ ಎತ್ತಿದ ಕೈ ಮಗಾರಿ ನಾನು. ಕರ್ನಾಟಕ, ಮಹಾರಾಷ್ಟ್ರ, ತಮಿಳ್ನಾಡು, ಗೋವಾ, ಗೋವಾದಾಗ ಹೋಗಿ ತೊಡಿ ಮ್ಯಾಲ ಮಿಡಿ ನಗರ ಹಾವು ತೆಗೆದನ್ರಿ ನಾ. ನಿಮಗೆ ಹೆಂಗ ಹೆಂಗ್ ಬೇಕ್ರಲ್ಲ ಹಂಗ ಹೆಂಗ್ ನಮ್ಮ ಕಡೆ ಅಚ್ಚ ಹಾಕ್ತೀವ್ರಿ. ಬರ್ರಿ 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 ಬರ್ರಿ, ಬೇಗನ ಬರ್ರಿ. ನೀವು ಹೆಂಗ ಹೆಂಗ್ ಹೇಳ್ತಿರ್ಲ ಹಂಗ ಹಂಗ ಲೇಡೀಸ್ಗೆ ಬಾಯ್ಸ್ಗೆ ಕೂಡಿ ಒಟ್ಟಿಗೆ ನಾನು ಒಬ್ಬ ಅಚ್ಚ ಹಾಕ್ತೇನ್ರಿ. ಅಚ್ಚ ಹಾಕಾಕಂತೂ ಜಗತ್ನಾಗ ಪ್ರಸಿದ್ಧ ನಗ ನನ್ನ ಮಗ ಅಂದ್ರ ನಾನ ರೀ. ಬರ್ರಿ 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 ಬರ್ರಿ, ಜಲ್ದಿ ಜಲ್ದಿ ಬರ್ರಿ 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 ಬರ್ರಿ.
ಏ ಗೆಳತಿ ಹೊರಗಬಾ, ಏ ಗೆಳತಿ ಹೊರಗಬಾ, ಕಡಿಮೆ ಕರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗಬಾ ಮಾರಿ ತೋರಿಸಬಾ, ಹೊರಗಬಾ ಮಾರಿ ತೋರಿಸಬಾ. ಕಡಿಮೆ ಆತ ಕರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗಬಾ ಮಾರಿ ತೋರಿಸಬಾ.
ರುಕು ರುಕು ರುಕಮ್ಮ ಲುಕು ಲುಕು ಲುಕಮ್ಮ ಯಾಕೆ ನನ್ನ ಮ್ಯಾಲೆ ಸುತ್ತು ಸುತ್ತು ಬಾರಮ್ಮ ಒಮ್ಮೆ ನಸು ಬಾರಮ್ಮ ಲವ್ ಐತೆ ನಿನ್ನ ಮ್ಯಾಲೆ. ಕೇಳಿ ನಾನಲ್ಲ ನೋಡಿ ನಾನಲ್ಲ ತಪ್ಪಾದ್ರೆ ಸಾರಿ ಕಣೆ. ಏ ಏ, ಏ.
ದೂರ ನಾ ಬಾಳ ಹಚ್ಕೊಂಡವ ಆಗ್ಯಾನ ಬಲ ದೂರ. और इस दिल में क्या रखा है, और इस दिल में क्या रखा है, तेरा जिगर इस पार रखा है, तेरा जिगर इस पार रखा।
ಹುಟ್ಟಿದೂರನ ಬಿಟ್ಟ ಹೋದನಲ್ಲ ತಲೆ ಕೆಟ್ಟ, ಹುಟ್ಟಿದೂರನ ಬಿಟ್ಟ ಹೋದನಲ್ಲ ತಲೆ ಕೆಟ್ಟ.
ಯಾಕ
ನನ್ನ ಗೆಳತಿ ನೆನಪಾದರ ನನಗ ನನಗ ಫೋನ್ ಹಚ್ಚ, ನನ್ನ ನೆನಪಾದರ ಗೆಳತಿ ನನಗ ನೀನು ಫೋನ್ ಹಚ್ಚ. ಉಳ್ಳೆ ಕೆಸರಗೊಪ್ಪ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕೆಸರಗೊಪ್ಪ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ನೀ ಹತ್ಕೊಂಡಾಕಿ ಅದಲ್ಲೇ ಬಲ ದೂರ, ನಾ ಬಾಳ ಹತ್ಕೊಂಡಾಕಿ ಸ್ವಾದಲಲ್ಲೇ ಬಲ ದೂರ.
ಬೆನ್ನತ್ತಿ ಬೆನ್ನತ್ತಿ ನಡುವರಾಗ ಕಡದರ ಕಡಿಲಿ ಬಡತನ ಬಿಡುದಿಲ್ಲ, ಹೆಣ್ಣರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ ಹೊಡೆದ ನೋಡನು ಮುಂದಿಂದ, ಸಜ್ಜಾಗಿ ನಿಂತೀನಿ ನಾನಿಂದ, ಏ ನಂಬಿದೆ ಅಗಲಿ ಹುಡುಗ ನಿನ್ನ ಸಂಬಂಧ.
ಹಿಂದಿಂದ ಸೊರಗೇನ ನಿನಗಾಗಿ ಬಿಟ್ಟೇನ, ಅಷ್ಟೇನು ಸೊಕ್ಕೇನ
ಯಾಕ
ನಿನಗ ಅಷ್ಟೇನು ಸೊಕ್ಕೇನ.
ಏನಾತಲೇ?
ಏಯ್
ಏ ಬಿ
ಸಿ ನೀನು ಬಂಗಾರ ಚೇದೇನ, ಸೈಡ್ ಬಂಗಾರ ರಿವಿಟ್ ಬಡಿಸಿದೇನ,
ಏ ನಿಂದ ನಿಂದ ಡೈಮಂಡ್ ಐತಪ್ಪ,
ನೀನು ಬಂಗಾರ ಚೇದೇನ,
ನಿಮ್ಗೆ ಯಾಕೆ ಬೇಕದು?
ಸೈಡ್ ಬಂಗಾರ ರಿವಿಟ್ ಬಡಿಸಿದೇನ.
ನಿಮ್ಗೆ ಯಾಕೆ ಬೇಕದು? ನಿಮ್ಗೆ ಯಾಕೆ ಬೇಕದು?
ಬೇಕಾಗಿಲ್ಲ.
ಹಿಂದಿಂದ ಸೊರಗೇನ ನಿನಗಾಗಿ ಸೊರಗೇನ, ಅಷ್ಟೇನು ಸೊಕ್ಕೇನ ನಿನಗ ಅಷ್ಟೇನು ಸೊಕ್ಕೇನ. ನಿನಗ ಬಂಗಾರ ಹತ್ತೇದೇನ, ನಿನಗ ಬಂಗಾರ ಹತ್ತೇದೇನ, ನಿನಗ ಬಂಗಾರ ಬಂಗಾರ ಹತ್ತೇನ ಹತ್ತೇದೇನ.
ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನನ್ನ ನೀ ಲೇ ಹುಡುಗ, ನಂದು ಬಂಗಾರದಾರ ಇರ್ಲಿ ಏನಾರ ಇರ್ಲಿ, ನಿಂದ ಡೈಮಂಡ್ ಐತೋ ಇಲ್ಲಿ ವಜ್ರದ ಐತೋ?
ನಿಮ್ಗೆ ಯಾಕೆ ಬೇಕದು? ನಿಮ್ಗೆ ಯಾಕೆ ಬೇಕದು?
ಲೇ ನಂದು ಭಾರಿ ಐತಿ.
ಏನ ಬಂಗಾರ ಕೊಡಿಸಿ ನನಗ ಬೆಳ್ಳಿ ಕೊಡಿಸಿ, ಏನ ಬಂಗಾರ ಕೊಡಿಸಿ ನನಗ ಬೆಳ್ಳಿ ಕೊಡಿಸಿ.
ಓ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಲೇ ಲೇ ಯಾವಲ್ಲ ನೀನ ನೀನು? ಅಲ್ಲ ಕಣ್ಣಗೇನಗ ದನಗಿನ ಸೂಸು ಮಾಡ್ಯಾವನ? ಹೆಣ್ಮಕ್ಳು ಬರ್ತಾರ ದೂರ ಸರ್ದ್ ಹೋಗ್ಬೇಕನ್ನ ಕಬರಿಲ್ಲ ನಿನಗ. ಯವ್ವ ಏನ ಬಂದ್ ಬಂದಾನ ಹಾದ್ನ ಯವ್ವ, ಇವನ್ ಏನಾರು ಮಾಡಿ.
ಲೇ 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 ಹುಡುಗಿ, ಬಂದ ಹಾದುದು ಹಾದೇದಿ ನೂರ್ ಸ್ಪೀಡ್ನ್ಯಾಗ ಸ್ಟೇಟ್ ಆದ್ರೆ ನಿಮ್ಮ ಅಪ್ಪನ ಮನೆಗೆ ಅಂತೇನ್ ಹೊಕ್ಕಿತ್ತ?
ಅಂದ್ರ ಸ್ಟೇಟ್ ಹಾಯ್ಬೇಕಾಗಿತ್ತ ನಾನು.
ಅದನ್ನ ಸ್ಟೇಟ್ ಹಾದ್ರೆ ಅದನ್ನ ಮಧ್ಯಾಹ್ನ ನೋಡುದು ಬೇರೆ ಇತ್ತ.
ಅಲ್ಲೇನು ಮಜೆ ಅಪ್ಪಿ ಕಣಿತಿರ್ ತಳಗ ಬೀಳ್ತಿದ್ನಿ ನಾನ್ ಸ್ಟೇಟ್ ಹಾದಿದ್ನಿ ಅಂದ್ರ.
ನಾನ ಎಂದೂ ತಿರುಗಿ ಬಿದ್ದ ಮಗ ಅಲ್ಲ ನಾನು.
ಹಾ ಮತ್ತ ಏ ಬ್ಯಾಡ ಬಿಡು. ಅಲ್ಲ, ಸ್ಟೇಟ್ ಹಾದ್ನಪ್ಪ ಅಂದ್ರೆ ಎಲ್ಲಿ ಹೋಗಿ ಹಾಯ್ತಾನ ಅನ್ನೋದು ಗೊತ್ತಾಗತ್ತಿಲ್ಲ. ಸುಮ್ಮನೆ ಹಾಯ್ಸ್ಕೊಂಡ್ ಬೀಳುದ್ ಯಾಕದ? ಸುಮ್ಮ ಮಗ್ಲ ಹಾದಿವ್ ಸಾಕ್ಬಿಡ. ಅಲ್ಲಿ ಅಜ್ಜ ಹಾಕಿನಿ ಅಜ್ಜ ಹಾಕಿನಿ ಅಜ್ಜ ಹಾಕಿನಿ ಅಂತ ಹೋದ್ರಾಕತ್ತಿಲ್ಲ ಒಂದ ಸೋನ. ನೀ ಹೆಂಗ ಅಜ್ಜ ಆಗ್ತಿ ಅಂತ?
ಚಲೋ ಆತ್ ಹೋಗ್ರಿ. ಇವ್ ನೋಡ್ ಅಜ್ಜ ಹಾಕನ್ನತ್ ನೋಡ್ರಿ ನಾ. ಈಗ ನನಗೆ ಹದಿನೆಂಟು ವಯಸ್ಸ, ಈಗ ಅಜ್ಜ ಹಾಕನ್ನತ್ತ ನೋಡ್ರಿ.
ಹಾ ಪಾಪ.
ಅಲ್ಲಿ ಅಜ್ಜ ಅಜ್ಜ ಅಲ್ಲ, ಅದು ಅಚ್ಚ ಅಚ್ಚ ಅಂದ್ರ ಹಚ್ಚಿ ಬಟ್ ಚುಚ್ಚುದಂದ ಅರ್ಥ.
ಓಹೋ, ಅಂದ್ರ ಹಚ್ಚಿ ಬಿಟ್ಟು ಚುಚ್ಚೋದಂದ್ರ ಹಂಗಂದ್ರ ಏನದು?
ಅಟ್ಟು ಗೊತ್ತಿಲ್ಲ ಹಳ್ಳಿ ಬೆಡಿಗೆ ಹಳ್ಳಿ ತುಡುಗಿ.
ಇಲ್ಲ ಇಲ್ಲ ಗೊತ್ತಿಲ್ಲ.
ಅಚ್ಚ ಅಚ್ಚಿ ಅಚ್ಚಿ ಬಟ್ ಅಂದ್ರ ಅಚ್ಚಿ ಬಟ್ ಹಾಕೋದಂತ.
ಓಹೋ, ತಿಳಿತು ತಿಳಿತು. ಅಂದ್ರ ಹಂಚಿ ಬಟ್ಟ ಹಾಕಿಸ್ಕೊಳ್ಳೋದು.
ಹಾ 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 ಹೌದಾ?
ಇವಾಗ ತಿಳಿತ್ ನೋಡ್ ನನಗ.
ಇನ್ಕ ತಕ ತಿದ್ರಿಕಿಲ್ಲನ?
ಹಾ ಹಾ, ನೀ ಎಲ್ಲಿ ಅಜ್ಜ ಹಾಕಿನ ಅಜ್ಜ ಹಾಕಿನ ಅಂದ್ರ ಆಗಿರ್ಬೋದು, ಬಾಳ ವರ್ಷ ಆತ್ ನಾನು ಬಂದ್ ಹೋಗಿ, ಅಜ್ಜ ಆದ್ರೂ ಆಗಿರ್ಬೋದು ಅನ್ಕೊಂಡೆ.
ಏ ಹೊಟ್ಟೆ ಅಟ್ಟ ಹದೈತಿ ಇದಕ್ಕ. ಮಷೇನ್ ಮಾತ್ರ ಕಂಡೀಷನ್ ಐತಿ. ಅದು ಅಚ್ಚ ಹಾಕಾಕಂದ್ರ ಎತ್ತಿದ ಕೈ ಮಗನ.
ಕಂಡೀಷನ್ ಐತಲ್ಲ, ಅದ ಬೇಕಾ ಮತ್ ನಮಗ್ ಕಂಡೀಷನ್ ಇದ್ದ ಬೇಕಾ?
ಹಾ
ಅಲ್ಲ, ಈಗ ನನಗೂ ಅಚ್ಚ ಹಾಕ್ತೀಯ?
ಹಾ ಅಚ್ಚ ಹಾಕ್ತೀಯ ಅಂತ ನೀ ನನ್ನ ಕೇಳಿದ ಮೇಲೆ ನಿನಗ ಹಚ್ಚ ಹಾಕ್ಲಾರ್ದ ಬಿಡ್ತಾನ?
ಹಾ ಹಾಕ್ತೀಯ.
ಎಲ್ಲಿ ಹಾಕ್ಲಿ ನಿನಗ ಹಚ್ಚ?
ಹಣಿ ಮೇಲೆ ಹಾಕು.
ಹಣಿ ಮ್ಯಾಲ?
ಹೌದು, ಹಂಚಿ ಬಟ್ಟೆ ಇಲ್ಲಾಗೈತ, ಅದಕ್ಕ ಒಂದ್ ಸ್ವಲ್ಪ ಹಣಿ ಮೇಲೆ ಹಾಕ್ಬಿಟ್ಟೆ ಅಂದ್ರ ಕರೆಕ್ಟ್ ಆಗತ್ತ.
ಹಾ ಕರೆಕ್ಟ್ ಹಾಕ್ಬಿಡ್ಲ?
ಹಾ, ಕರೆಕ್ಟ್ ಹಾಕ್ಬೇಕ್ ಮತ್ತ.
ಹಾಕ್ತಾನ ಈಗ. ಮೊದಲು ಒಂದು ಉಗಿ, ಮತ್ತೆ ತಡ ಮಾಡ್ತೀಯ?
ಹೆಂಗಂತಿ ಅಮ್ಮವ್ವ? ಅಂದ್ರ ಫ್ರೀಯಾಗಿ ಹಾಕ್ತಿ ಅನ್ನಂಗೈತ. ಒಂದ್ ಹೋಗುದ್ರ ಫ್ರೀ ಹಾಕ್ಬೇಕ್ ಮತ್ತ.
ಒಟ್ಟೆ ಬೆಳ್ತಾನ ಹಾಕೇ ಬಿಡ್ತಾನ ತಗೋ.
ಬೆಳತನ ಹಾಕ್ತೀಯಾ?
ಹೌದು, ಹಚ್ಚಿ ಬಟ್ಟ ನೀ ತಪ್ಪು ತಗೋಬೇಡ ಲೇ ಪುಟ್ಟಿ.
ಫಸ್ಟ್ ಫಸ್ಟ್ ಈಗ ಹಾಕ್ ನೋಡೋಣ, ಇಂಟ್ರೆಸ್ಟ್ ಬತ್ತಂದ್ರ ಹೊಳೆ ಹಣ್ಣು ಹಾಕಿಸ್ಕೊಂತೀನಿ.
ನನಗ ಹುರುಪ್ ಬರ್ಬೇಕು, ನಾ ಹುರುಪ್ ಬಂದಾಗ ಹಾಕಾನವ ಹೊಡಿ ಮತ್ತೆ ಯಾಕ?
ಹೊಣೆ ಮತ್ತೆ ತಡ
ತರುತನು ಮಾರ ತರುತನು ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ನೀವು ಹಿಂಗ್ಯಾಕದಿರಿ?
ಅಲ್ಲ, ಮನುಷ್ಯರ್ಗ ಹುಟ್ಟು ನಾವು
ನಿಮ್ಮವನು ಹಿಂಗದಳನ್ರಿ?
ಸೇಮ್ ಟು.
ಐತ್ರಿ ಅವ್ನು ಅವ್ನು ಇದು ಎಂಟ್ರ ದಾರಿನಿ ಬರ್ತಾನೆ ಇದು.
ಕೆಟ್ಟ ಅರವುಚ್ಚಿ.
ಏ ನಿಮ್ಮವನ್ ಬುರ್ ಹೋಗ್ತದೆ ನಿಮ್ಮವನು.
ಯಾಸ
ಕರಿತನು ಬಾರ ತರತನು ಕಾರ ಗಿಟಿ ಮಾಡುನು ಆಲಿಡಿಯ ಟೂರ. ಕರಿತನು ಬಾರ ತರತನು ಕಾರ ಗಿಟಿ ಮಾಡುನು ಆಲಿಡಿಯ ಟೂರ.
ಬಾಟ್ಲಿ ಯಾರ್ ಸಾವಿರ ಬಂದಾರ ನೋಡ್ರಿ.
ಇವ್ ನೋಡಿ ತಗಡ ಬರ್ಕೊಂಡ ನೋಡಿ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕಳ್ದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಕ್ಕೆ ನೀನ ಕನಕ, ಕಟ್ಟಿ ತಪ್ಸಿದೀನಿ ನನ್ನ ದಿಕ್ಕ. ಬಿಡುದಿಲ್ಲ ಮೂಕ ದುಡುದರ ಬದುಕ, ನನ್ನ ಬಾಳಿಗೆ ಆಗಿ ಬೆಳಕ. ಬಿಡುದಿಲ್ಲ ಮೂಕ ದುಡುದರ ಬದುಕ, ನನ್ನ ಬಾಳಿಗೆ ಆಗಿ ಬೆಳಕ.
ಹೆಂಗದಾಳ ನೋಡ, ಹೆಂಗದಾಳ ನೋಡ, ಕುರ್ಚೆ ಮಾರಾಕಿ.
ಹೆಂಗದೀನಿ ನಿಮ್ಮ ಅವ್ನು ತಗಡ ಮಾರವ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡುನ ಚಿನಪಾಣಿ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಜನಪನಿ, ಆಡುನ ಜನಪನಿ ಊರಗ ಹಚ್ಚುತ್ತ ನಾಚಮನೆ. ಆಡುನ ಜನಪನಿ ಊರಗ ಹಚ್ಚುತ್ತ ನಾಚಮನೆ.
ಏನ್ ಹಾಕಾಕತ್ತಿದ್ಯೋ ದೋಸ್ತ, ಅದು ನಡು ದಾರ್ಯಾಗ ಅದು ಹಾಡ ಹಾಕಲಿ.
ಅಲ್ಪ ದೋಸ್ತ, ಏನ್ ಹಾಕಿಲ್ಪ, ನಡು ದಾರಿ ಬಿಟ್ಟ ಸೈಡ್ಕ್ ಬಂದ ಅಚ್ಚ ಹಾಕಾಯ್ತ ನೋ ದೋಸ್ತ, ಅಚ್ಚ ಹಾಕತೈನೆ.
ಏ ದೋಸ್ತ, ಹಚ್ಚಿ ಆದ್ರೆ ಏನದ ಹಾಕುದು? ಆದ್ರ ನೀ ಎಂತಲ್ಲಾರ ಹಾಕ್ತಿ?
ಲೇ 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 ತಗ ನನ್ನ ಮಗನ, ನೀ ಯಾವ ಚಲೋ ಗಂಟೆ ಗತ್ತಿಪ. ಅಚ್ಚ ಅಂದ್ರ ಅಚ್ಚಿ ಬಟ್ ಚುಚ್ಚುದು ಅಂತ ಅರ್ಥ.
ಬೆಳಗಿತ್ತು ಮಾಲಿಂಪುರದಾಗ
ಅಚ್ಚಿ ಬಟ್ಟ
ಹಂಗಾದ್ರ ನೀ ಎಲ್ಲೆಲ್ಲಿ ಹಾಕ್ತಿಪ್ಪ? ನೀ ಎಂತಲ್ಲಿ ಎಂತಲ್ಲಾರ ಹಾಕ್ತಿ ಅದನ್ನ ಮೊದಲು ಹೇಳ ನನಗ.
ನಿನಗೆ ಹಿಂದ್ ಹಾಕ್ತಾನ.
ಏ
ಏನ ಅಚ್ಚಿ ಬಟ್ಟೆ ಎಲ್ಲಿ ಹಾಕ್ತಾರೋ? ಹಣಿ ಮ್ಯಾಲ ಹಾಕ್ತಾರೋ, ತೋಳ್ ಮ್ಯಾಲ ಹಾಕ್ತಾರೋ, ಕಿವಿ ಮ್ಯಾಲ ಹಾಕ್ತಾರೋ, ಗಲ್ಲ ಮ್ಯಾಲ ಹಾಕ್ತಾರೋ, ತೊಡಿ ಮ್ಯಾಲ ಮಿಡಿ ನಗರ ಹವ ಹಾಕ್ತಾರ. ಹಾಕಿಸ್ಕೋತೇನ ನಗರ ಹವ ತೊಡಿ ಮ್ಯಾಲ.
ಮೆಡಿನ ಗ್ರಾಮ ಹಾಕ್ತೀಯ?
ಬಾವ್ ಬಾವ್ ಬಾವ್.
ಅವ್ನು ಮೊದಲು ಕೈ ಮೇಲೆ ಹಾಕ.
ಅದ ನೋಡಪ್ಪ ತಮ್ಮ ಅಚ್ಚಿ ಬಟ್ಟ ಅಂದ್ರ.
ದೋಸ್ತ, ಹಂಗಾರ ನನಗೊಟ್ಟು ಹಾಕ್ತೇನೆ.
ಅವ
ಅಲ್ಲಿಂದ್ರ ಹೋಗು. ಅಲ್ಲ ಏನ ಹಾಕ ಹಾಕ ಅನ್ನಕತ್ತ ನೋಡ, ಏನ್ ಹಾಕೋದಂತ
ಅವ ಹಚ್ಚಿ ಬಟ್ ಹಾಕನತಾನ.
ಹಾಕನಾಗತ್ತಾನ ಇಲ್ಲ ದೋಸ್ತ.
ಏ ದೋಸ್ತ, ಮೊದಲು ಆಕಿಗಾರ ಹಾಕಿ, ಹಾಕಿದಾರ ಸಮಾಧಾನ ಆಗ್ಲಿ.
ಫಸ್ಟ್ ನಾ ಬಂದೀನಿ, ಫಸ್ಟ್ ನಾ ಬಂದಿ, ನನಗ್ ಹಾಕಿ ಕಳಿಸ್ಬೇಕಷ್ಟ ಈಗ. ಹಾ
ಆಕಿಗೆ ಹಾಕಿದಾಗ ಸಮಾಧಾನ ಆಕೈತಿ ನೋಡು.
ನೀವ ಹೆಂಗ ಇವ ಗಪ್ರಿ ಈಗ ಎಬ್ಸಿಬಿಡ ಅವರ ಮಸ್ತರ್ ನೀವು ಏನು ದೇವ್ರ. ಅಲ್ಲ ನನಗ್ ಹಾಕ ನಿನಗ್ ಹಾಕ ನನಗ್ ಹಾಕ ನಿನಗ್ ಹಾಕಂದ್ರ ಇರುದು ಒಂದ ನಾನು ಹಚ್ಚಿ ಬಟ್ ಸೂಜಿ ಹೆಂಗತ್ ನೋಡ್ರಿ ಅದ.
ಸೇಮ್
ನಾ ಯಾರಿಗೈತ್ ಹಾಕ್ಲಿ ಮತ್ತ ಸೇಮ್ ಮತ್ತ ಯಾವಾಗ ನೋಡಿದೆ ಯವ್ವ ನಾನು ಹಚ್ಚಿ ಬಟ್ಟ
ಅಲ್ಲ, ಹಂಚಿ ಬಟ್ ಚುಚ್ಚಾರ್ ಬರ್ತಾರಲ್ಲ, ಆ ಅಜ್ಜಗಳ ಕಡೆ ಹಿಂಗ ಇರ್ತದ ಸೇಮ್. ನಾನ್ ನೋಡಿನಿ, ಆದ್ರ ಹಾಕಿಸ್ಕೊಂಡಿಲ್ಲ ಅಷ್ಟ.
ಬಾರಿ ಸ್ಪೋರ್ಟ್ಸ್.
ಈಗ ಹಾಕ್ಸಬೇಕಂತ ಬಂದಿದ್. ಏ ತಮ್ಮ, ಈಗ ಮೊದಲ ಆಕಿಗೆ ಹಾಕ್ತಾನ, ಆಮೇಲೆ ನಿನಗೆ ಹಾಕ್ತಾನಲ್ಲ.
ನೀ ಆಕಿಗೆ ಹಾಕ, ನಿಂದು ಸಮಾಧಾನ ಆಕೈತಿ, ಆಕಿಗೂ ಸಮಾಧಾನ ಆಕೈತಿ. ಹಿಂದಾಡ ನನಗೆ ಹಾಕಕ್ಕೆ ಯಾರ?
ಹೆಂಗ ಮಾಡ್ಲಿವ?
ಇಲ್ಲ ನೋಡ, ಪಾಳೆ ನಾ ಹಚ್ಚಿನ, ನನಗ್ ಹಾಕ್ಬೇಕೀಗ ಅಷ್ಟ.
ಲೇ
ಎಲ್ಲಾರ ಹಾಕಕ್ ಹೋಗ್ಕಿನ ಹಾಕ್ತೀನಿ ಬಾ ಅಂತೇಳಿ ಚಂದ್ರಮ್ಮನಂಗ್ ತೆಗಿಯಂಗಿಲ್ಲ ಅಷ್ಟ. ಬ್ಯಾಳಿ ಕಳೆದಂಗ ಹಾಕಿದ ಗೊತ್ತಾಗಿರ್ಬಾರ್ದು. ಹಾಕ್ ಹಾಕ್.
ಲೇ ಪುಟ್ಟಿ, ನಾ ಒಂದ್ ಮಾತು ಹೇಳ್ತೀನಿ ಕೇಳ.
ಏನದು?
ಆ ಮಂಗ ನನ್ನ ಸುಮ್ಮಗಿಗೆ ಹೆಂಗಾರ ತಿದ್ದಿ ಹಾಕಿ ಬಿಡ್ತಾನ. ಆಮ್ಯಾಲ ನಾವ್ ಇಬ್ಬರೇ ಇರ್ತೀವಿ, ನಿನಗೆ ಹೆಂಗ ಹೆಂಗ ಬೇಕ ಹಂಗ ಹಂಗ ಶುದ್ಧವಾಗಿ ಹಾಕ್ತಾನ.
ಹೌದಲ್ಲ,
ಈಗ ಮೊದಲು ಅವಾಗ ಹಾಕ್ತಾನ, ನೀವು ಒಂದ್ ಸ್ವಲ್ಪ ಚೂಪ್ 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 ಬಾರ್ಲೆ ತಮ್ಮ, ಮೊದಲು ನಿನಗೆ ಹಾಕ್ತಾನ.
ಹೌದಲ್ಲ? ಏ ಹಾಕ್ ಹಾಕ್. ಓಕೆ ಹಾಕ್.
ದೋಸ್ತ, ನಂದಟ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ನಾವು ಹೋಗಿ ಬರ್ಬೇಕಾಗೈತಿ. ನನಗ ಹಾಕ.
ಲೇ ತಮ್ಮ, ಮೊದಲು ನನ್ನೊಂದು ಕಂಡೀಷನ್, ನಾ ನಿನಗೆ ಹಚ್ಚಿ ಬಟ್ ಹಾಕೋತ್ನಾಗ ಎತ್ತಾಗು ನೀ ಅಳಗಾಡಬಾರ್ದು.
ಅಳಿಗಾಡ್ರಿ ಏನ ಎತ್ತಾಗ ಸೀದಾ ಹೋಗುಲ್ಲ ನನದ.
ಸೀದಾ ಅಲ್ಲ, ಮತ್ತ ನಮ್ಮ ಸೂಜಿ ಮಂಡಾಕೈತೆ ಮನಿತೈತೆ, ನಿನಗೂ ತ್ರಾಸ ನಮಗೂ ತ್ರಾಸ. ಅದಕ್ಕಾಗಿ ಒಟ್ಟ ನೀ ಅಳಗಾಡ್ದ ನಿಂತು ಬಿಡ, ಬಾಳ ಚಂದ ಹಾಕ್ತಾನ ತಮ್ಮ.
ಆಯ್ತು.
ಹಂಗಾರ ನಿನಗೇನು ಹಚ್ಚ ಹಚ್ಚ ಹೆಸರು ಹಾಕ್ಲಿ?
ನನ್ನ ಹೆಸರು ರಾಜ ಅಂತ ಹೇಳಿ ಹೆಸರೈತಿ ನಂದ.
ಹೋ ಹೋ ಹೋ,
ನನಗ ರಾಜ ಅಂತ ಹಾಕಿದ್ರೆ ಸಾಕಪ್ಪ.
ಬಾಲೆ
ನಿಂಗ ರಾಜ ಅಂತ ಹಾಕ್ಲೆ?
ಹೌದು.
ಹಾಕಿ ಬಿಡ್ತ ತಾಕ ಹೆಂಗಾರ. ರಾಜ ರಾಜ ಹಾಲು ಕುಡಿತಾನ ಘಟ ಘಟ, ಕುಸ್ತಿ ಕಣದ ಬೀಳ್ತಾನ ಪಟ ಪಟ. ರಾಜ ಹಾಲು ಕುಡಿತಾನ ಘಟ ಘಟ, ಕುಸ್ತಿ ಕಣದ ಬೀಳ್ತಾನ ಪಟ ಪಟ.
ಹೋಗುವಣ ಮಾರೇನ ಹೋಗ. ಕಣ್ಣ ನೀರ ಕಪಾಳಿಗೆ ಬಂದು ಮುಗುಣ್ಯಾನ ಸುಂಬ ತೊಡಿಗೆ ಬತ್ತ. ಏನ್ ಕಣ್ಣಾಗ ಖಾರ ಹಾಕಿದಾಗ ಗೂತಿದಂಗ ಗೂತಿದಂಗ ಆತು ಮಾರೇನ. ದೋಸ್ತ, ಇದೇ ನಿಂದ ಅಲ್ಲದಾಗದಪ್ಪ, ಈ ನಮನಿ ಹಾಕೋದ
ಲೇ ತಮ್ಮ, ಸೂಜಿ ಒಂದ್ ಸ್ವಲ್ಪ ಈಗ ಹೊಸಾದೈತೆ, ಹಾಕೋದ್ನ್ಯಾಗ ತ್ರಾಸ ಆಕತ್ತೆ ನಿಂಗೆ ಮೊದ್ಲೇ ಹೇಳಿನಪ್ಪ. ಏ ತಮ್ಮ, ಸ್ವಲ್ಪ ಒಂದ್ ಐದ್ ನಿಮಿಷ ತ್ರಾಸ ಆಕತ್ತೆ, ಆಮ್ಯಾಲ ನೋಡಕ್ಕೆ ನಿಂಗೆ ಎಷ್ಟು ಹಿತ ಆಕೈತಿ ಅಂತ.
ಮುಂದೋಯ್ ಸುಖಾನ ಹಾಕೈತಿ ಅಂದಂಗ ಆತ್ಲ.
ಹಾ ತಾ ಮತ್ತೆ ಯಾಕ ರೊಕ್ಕ ನಂದೊಂದ್ ಶಂಬರ್ ರೂಪಾಯಿ ತಗ, ನೀ ಹಂಗ ಒಂದ್
ಈಗ ದೋಸ್ತ, ಈಗ ಮಾತ್ರ ಅಂತ ರೊಕ್ಕಿಲ್ಲ. ಮುಂದ ಹದಿನೈದು ದಿವಸ ಬಿಟ್ಟ ದುರ್ಗಾಯಿ ಜಾತ್ರೆ ಬರ್ತೈತೆ, ಅವಾಗ ಕೊಡ್ತಾನಲ್ಲ.
ಶಬಾಷಿ ನೋಡಿ, ಎದ್ದ ಪೆಟ್ಟಿಗೆ ಇದೇ ಪುಂಡಿಗೆ ನೋಡ್ರಿ ನಮಗ. ಅಲ್ಪ ಮಗನ ಹಾಕ್ಸುತ್ತ ಹಾಕಿ ಈಗ ಮತ್ತೆ ದುರ್ಗೊಂದ್ ಜಾತ್ರೆ ಕೊಡ್ತೈತಿಲ್ಲ, ಜೇರ್ ಕರ್ತಾ ನಮ್ಮ ಜಾತ್ರೆ ನೀ ದುರ್ಗೊಂದ್ ಜಾತ್ರೆ ಕೊಡ್ಲಿಕ್ಕಂದ್ರ ನೀನ್ ಒಟ್ಟ ಬಿಡುದು ನೋಡು ದೋಸ್ತ. ಮತ್ತ
ನಾನು ಒಟ್ಟ ಬಿಡುದು ಬೇಡ, ಅಲ್ಲೇ ಹೊರಗೇರಿ ದಂಡೆ ಹಾಸಿ ಬಾ, ಅಲ್ಲೇ ನನ್ನ ಮನಿ ಐತಿ,
ಹಾಕ್ಯ ಬಂಡು ಮತ್ತ.
ಹಾಕಿ ಬಿಡ.
ಓಕೆ, ಹೋಗಿ ಬಾ ದೋಸ್ತ, ಮತ್ತೆ ಆಗ್ತದ ನಿನಗ ನಾ ಮುಂದಿನ ಬಿಲ್ ಕೊಟ್ಟ ನೀನ್ ನಿನ್ನ ಕೊಡಕ್ಕೆ.
ನಾನು ಹೋಗ್ತಾನ ದೋಸ್ತ, ನಂದು ಒಟ್ಟ ರಾಣಿ ಸಮಾಧಾನ ಮಾಡಿದಾಗ ನನಗೊಟ್ಟು ಪಾಡಾಕೈತಿ.
ಅವ್ ಹಾಕಿದ್ ಆಗ್ಲಿಲ್ಲ ನೀಗ.
ನೀ ಹಾಕಿದಾಗ ಪಸಂದ್ ಅನ್ಸೈತಿ ನನಗೂ.
ಏ ಬಾಲ, ಅವನು ನೀವು ಕೇಳೋದು ಹೆಚ್ಚ, ಹಾಕೋದು ಹೆಚ್ಚ.
ನಿನ್ಗೆ ಯಾಕೆ ಬೇಕದು?
ಎಲ್ಲಾನು ಯಾಕೆ ಬೇಕಂದ್ರ ಬೇಕಾಗಿ ಮಾಡ್ಯಾರ, ಬೇಕಾಗೇ ಬೇಕಲ್ಲ ನಾವು.
ನಡಿ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ
ಅಪ್ಪ ಬರ್ತಾನ.
ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ಕೈ ಬಡಿ ಬಡಿತೀನಿ ಕಡಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮಂದಿಂದ, ಜೊತೆಗೆ ನಿಂತಿನಿ ನಾಯಿಂದ, ಏನಾಗತೈತಿ ಆಗಲಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿನ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ತುಂಡನ ಹಣಿಯ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ತೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ, ನನ್ನ ಬಾಳೆ ಏಳು ಹನ್ನೊಂದಾಗೈತೆ ನೀ ಬದನ್ಯಾಗ. ಲಾ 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 ಲಾ.
ಬಾವ ತಮ್ಮ ಆರ್ ತಿಂಗಳಿಗೆ ಗ್ಯಾಂಗಿಂದ ಈಗ ಜಂಗ ತೋರ್ಸ್ಕೊಂಡ್ ನೋಡ್ರಿ. ಹಂಗ ಹೋಗಾನ ನೋಡ್ರಿ ಅವ್ನು ನೋಡ, ಆರ್ ತಿಂಗಳ ನಿಶನಾಗ ಅದಕ್ಕ ಬೇರಿದ್ರ ಜಂಗ್ ಹಂಗ ಐತಿತ್ತ ಅದ. ಈಗ ಹಸನ್ ಮಾಡ್ಕೊಂಡ ಅದ ಅವ. ಲೇ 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 ಹುಡುಗಿ, ಮತ್ತ ಅವನಕ ಹೋದ. ಮತ್ತ ನಿನಗ ಅಚ್ಚ ಎಲ್ಲಿ ಹಾಕ್ರಿ?
ಪುಗ್ಸೆಟ್ಟಿ ಬಡಸ್ಕೊಂಡ್ ಹೋದನಲ್ಲ.
ಇಲ್ಲ, ನನ್ನ ನೈ ನಸೀಬ್ ಸುಮಾರು ಏನು ಮಾಡ್ಲಿ?
ಆ ಅಲ್ಲ, ಫಸ್ಟ್ ನಾ ಬಂದೀನಿ ನನಗೆ ಹಾಕಂತ ನಾ ಹೇಳಿದ್ದೆ. ಅಲ್ಲ, ಅವಂಗ ಹಾಕ್ತೀನಿ ಅವಂಗ ಹಾಕ್ತೀನಿ ಅಂದಿ ಪೊಕಟ ಹಾಕ್ಸ್ಕೊಂಡ ನಮಗೂ ಹಾಕಿ ಹೋದವ ಈಗ.
ಇಲ್ಲ, ವಿಶ್ವಾಸ ಮೇಲೆ ಹಾಕಿ ನೋಡು ಚಿನ್ನು, ವಿಶ್ವಾಸ ಮೇಲೆ ಹಾಕೇನ.
ಎದಕ್ ಬಂದಿ? ಹ್ಮ್ ಹಾ
ನಾನು ಗುಮ್ಮಿ ಹೋಗ್ಕಾನಂದ್ರ ನನಗೇನು ಗೊತ್ತಿತ್ತ?
ಹಿಂಗಾಗೈತಲ್ಲ.
ಗುಮ್ಮಿ ಹೋಗೋದಲ್ಲ, ಮತ್ತೆ ಜಂಗ ತೋರ್ಸ್ಕೊಂಡು ಹೋದ.
ಆಯ್ತಳ ಹಂಗಂದ್ರ ಏನಾಗಲ್ಲ.
ಮತ್ತ ನಿನಗ ಎಲ್ಲಿ ಹಾಕ್ಲಿ ಹಚ್ಚಿ?
ನನಗ ಹಣಿ ಮೇಲೆ ಹಾಕು, ಅದ್ರ ದೊಡ್ಡ ಹಾಕೋದ್ ಬೇಡ.
ಹಾ, ಮತ್ತ ಹಾಕೋದ್ ನಂಗೆ ಸ್ವಲ್ಪ ದ್ವಾರದ ಆಗೋದಲ್ಲ.
ಏ ಬೇಡ ಬೇಡ, ದೊಡ್ಡದಂದ್ರೆ ಇಷ್ಟ ಆಗಂಗಿಲ್ಲ, ಸಣ್ಣ ಹಾಕ್ಬೇಕು.
ಹಾ ಹಾ, ಪೂರ ಸಣ್ಣದ.
ಬೆಳಿಕಾಳ ಕಡ್ಲಿ ಬೆಳಿಕಾಳ ಹಾ ಸೇಮ್ ಹಾಕ.
ಹಾ ಹಾ ಹಾ, ಅವ್ವ ಇಟ್ಟಕಾಳ ನಿಂಗೆ ಇಟ್ಟಕ ಸಾಲ್ತೈತಿ, ಚಂದ ಕಾಣ್ತೈತಿ.
ಸೈಜ್ ನೋಡಿ ಹಾಕಪ್ಪಿ,
ಅಲ್ಲ, ಎಷ್ಟು ದ್ವಾರದೈತಿ ಹನಿ
ಗಂಟಿ ನೋಡಿರ
ಯಪ್ಪ, ಗಂಟಿ ಸುದ್ದಿ ಬ್ಯಾಡು ಯಪ್ಪ.
ಗಂಟಿ ಕಾಣವಲ್ದು ಅಪ್ಪಿ. ನಾನು
ಮೊದ್ಲ ಮ ಮತ್ತಾಗ್ತಾರ ಹಾಕಿ ಬರ್ತಾನ
ಹಾಕ್ತ್ಯಾ? ಹಾಕಂಗದ್ರ
ನೋಡು ಹುಡುಗಿ. ನಂದೊಂದು ಕಂಡೀಷನ್, ಹಾಕುವಾಗ ಒಂದ್ ಸ್ವಲ್ಪ ಅಳ್ಕುದ. ನೀ ಆ ಟೈಮ್ನಾಗ ನಾ ಹಾಕೋತ್ನಾಗ ನೀ ಒಯ್ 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 ಅಂತ ತಿನ್ಕಬೇಡ. ಮತ್ತೆ ಇದು ಹಾಕ
ಒಟ್ಟ ಮಿಸ್ಗಂಗೆ ಇಲ್ಲಪ್ಪಿ, ನಾ ಹಾಕೋತನ. ನಿನ್ ಎಲ್ಲಾರು ಅಳಗ್ಯಾಡ್ಸೋದು ಮಾಡುದು ಮಾಡ್ದೆ ತಿಳಿ, ನಾ ಹಾಕಿಸ್ಕೊಳಂಗಿಲ್ಲ. ಗಪ್ಪ ಹಾಕ್ಬೇಕ
ಅಂದ್ರ ಇದೇನು ನಂದ ಡೌನ್ ಆಗಂಗ ಕಾಣ್ತೈತಿ ಸೂಜಿ.
ಅದ ನಿನ್ ನಿನ್ ಮೇಲೆ ಅದ, ನನಗ್ ಗೊತ್ತಿಲ್ಲ.
ಯವ್ವ, ಅಲ್ಲ, ನನ್ನ ಚಡ್ಡಿ ಸಡ್ಲ ಮಾಡಿಬಿಟ್ಲೆ ನೀ. ಲೇ ಹುಡುಗಿ, ತಗಲ್ಬೇಡ ನನ್ನ ಸೂಜಿ ಮ್ಯಾಲ.
ಏ ಇಲ್ಲ ಇಲ್ಲ
ಎಂತಿಂತವ್ರನ್ನ ಆಡಿಸಿ ಬಿಟ್ಟೈತಿ ಇದು ಸೂಜಿ.
ಅಪ್ಪಿ, ನಾನು ರಗಡ ಸಲ ಆಡಿಸಿ ಹೋಗಿನ ಹೇಳ.
ಹುಡುಗರು ಬಿರ್ಸದಾರ.
ಆ ಆಡ್ಸ್ಕೊಂಡೈತಿ, ಆಡಿಸಿ ಹೋಗಿದ್ಯಾ?
ಹಾ ಏ ಆಡಿಸಿ ಹೋಗಿನ ಅಂದೆ.
ಅದು ಹನ್ನೆರಡು ವರ್ಷದಿಂದ ಅಪ್ಪಿ. ಅವಾಗ ನೀ ಇತ್ತು ಸಣ್ಣ ಕೂಸು ಬಂದಾಗಿದೆ ಈಗ ನೈಸ. ಬಾಬಾ ಮತ್ತ ತಡ ತಡಾಕ ಮತ್ತೆ ಹಾಕೇ ಬಿಡ್ತಾನ.
ಹಾ ಈಗ ಬೇಸಾಗೇನಪ್ಪ ಉಲ್ಟಾ ನಾ ಹಾಕ್ತಾನ, ಮತ್ ನೀ ಹಾಕ್ಲಿಲ್ಲ ಅಂದ್ರ. ಹಾ ಹಾಕ.
ತಿನ್ಕ ಬೇಡ. ರಾಣಿ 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 ಎಷ್ಟ ಕೆಲಸ
ಹಾಕಿದ್ಯಾ?
ನಾ ಹಾಕಿದ ಒಟ್ಟ ಗೊತ್ತಾಗೋದ ನಿಂಗೆ ಮೊದ್ಲ ಹೇಳಿಲ್ಲ ನಾ.
ಹೌದ್ ನೋಡಲಿ, ಅಷ್ಟು ಗೊತ್ತಾಗ್ಲಿಲ್ಲ.
ಆ ಒಟ್ಟ ಏನ್ ಗೊತ್ತಾಗ ತೊಡಿ ಮಂದಿಗೆ ಹಾಕಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ.
ಹಾ
ಆಮೇಲೆ ಗೊತ್ತಾಗೈತೆ ಅವ್ರಿಗೆ ನಾ ಹಾಕಿದ್ದ.
ಹಿಂಗ
ಅದ್ ಹೆಂಗ ಆತ್ ಬಿಡ, ನೀ ಅದನ್ನ ಅಪಾರ್ಥ ಮಾಡ್ಕೋಬೇಡಪ್ಪಿ.
ಹೌದಲ್ಲ? ಏ ಇಲ್ಲ ಇಲ್ಲ ಇಲ್ಲ, ಅಪಾರ್ಥನ ಮಾಡ.
ನಾ ಸೂಕ್ಷ್ಮ ಹಾಕಿರ್ತಾನ.
ಹಾ ಹಾ
ಹಾ, ಮತ್ತ ನಾ ಮುಂದಿನ ಊರಿಗೆ ಹೋಗ್ಬೇಕು.
ಹಾ ರೊಕ್ಕ ಅಯ್ಯೋ ದೇವ್ರೇ, ಅಲ್ಲ ರೊಕ್ಕದ ಪಾಕಿಟ ನನ್ನ ಮನ್ಯಾಗ ಬಿಟ್ಟು ಬನ್ನಪ್ಪ.
ತಾ ನನ್ ರೊಕ್ಕ ಶಂಬರ್ ರೂಪಾಯಿ.
ಜಳಕ ಮಾಡೋ ಮುಂದೆ ಮನ್ಯಾಗ ಇಟ್ಟಿರ್ತೀವ, ನಾವ್ ಯಾಕೆ ತಗೊಂಬರೋಣ ಹೇಳ? ನಾಳೆ ನಮ್ಮ ಮನೆ ಕಡೆ ಬರ್ತೀಯಲ್ಲ, ಅಲ್ಲಿ ಬಂದಾಗ ಕೊಡ್ತೀನಿ.
ಥೂ ನಿಂದು
ಹೌದಲ್ಲೇ ಬುಬ್ಣಿ ತಗಳ ನೋಡ್ ನೆವ, ಜಗದಾಳ ಮುಂದ ತಗದಾಳ ನೆವ ನೋಡ. ರೊಕ್ಕ ಕೊಟ್ಟೋಗಿಲ್ಲ ಮೊದಲ ಅವ ಗುಮ್ಮಿ ಹೋಗ್ಯಾನು, ನೀನು ನಾನು ಗುಮ್ಮಿ ಹೋಗ್ಬೇಕಂತ ಮಾಡಿದಾನ.
ದುಡ್ಡ್ಯಾರ್ ನಿಮ್ಮ ಅಪ್ಪ ಕೊಡ್ತಾನ, ದುಡ್ಡ್ಯಾರ್ ನಿಮ್ಮ ಅಪ್ಪ ಕೊಡ್ತಾನ.
ಕೊಟ್ಟು
ನಿಮ್ಮ ಅಪ್ಪ ಕೊಡ್ಬೇಕ. ಏ ಅಪ್ಪಿ
ಇಲ್ಲ
ಥೂ ನಿಂದು ಒಂದು ಜನ್ಮ.
ಅಪ್ಪಿ ಹಂಗ್ಯಾಕೋ, ನಾವು ಕೊಡ್ತೇವೆ.
ನಾ ಕೊಡ್ತಿ ಮತ್ತೆ ತಡ. ಸೂಜಿ ಹಾಕಿದಕ್ಕ ಅಚ್ಚ ಹಾಕಿದಕ್ಕ ಸಂತೋಷ ಪಡಿಸಿ ಬಿಡ್ಲಾ ಗಿಲಿ ಗಿಲಿ ಬೋರಿ.
ಹೊಡಿ ಬಾ ಮಾವ.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ಹೇ ರಾಣಿ, ಕೈಯಾಗ ನೀ ಆಡುಬಾ ಆಡುಬಾ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ.
ಮಾವ ನಾಳೆ ತಪ್ಪಿಸ್ಲಾರ ಕೊಡ್ತೀನಿ.
ನೀ ತಪ್ಪಿಸ್ಲಾರ್ದ ಕೊಡ್ಲಿಕ್ಕಂದ್ರ ಮತ್ತ ಅಲ್ಲೇ ಹುಲ್ಯಾಕ್ ಬರು ಮಗನ.
ಹಾ
ಮತ್ತ ಕೊಟ್ಟ ಹೋಕಿಯ
ಏ ಇಲ್ಲ ಅಪ್ಪಿ, ಕೊಟ್ಟ ಹೋಕಿನಂತ. ಇಸ್ಕೊಂಡ್ ಹೋಗೋ ಹೋಗೋಣ, ನಾನು ಕೊಟ್ಟ ಹೋಕಿನ ನೋಡೋಣ ಬೆಳಕಾಗತ್ತನ.
ಹೋಗ ಹೋಗ್ ಹುಡುಗಿ, ಹುಚ್ಚು ಹುಡುಗಿ ಹೋಗ. ನಿನ್ನ ನಾ ಬಿಡೋದಲ್ಲ ಹೊತ್ತೇರುಳ್ಳ ನಿನ್ನ ಅಚ್ಚ ಹಾಕಿ ಅದ ಅಚ್ಚದಾಗ
ಆನಂದ್ ಸಿಗುನ್ಸಿ ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಅವ್ರಿಗೆ ಕೊಡ ತೊಂಬತ್ತೊಂಬತ್ತು.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲೋ ಮಣ್ಣು ಬಾಯ್ಲಿ. ಏ ಬಾಯ್ಲಿ, ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲೋ ಮಣ್ಣು ಬಾ. ಹೊತ್ತೇರುಗುಳ್ಳ ನಿನಗ ಅಚ್ಚ ಹಾಕಿ ಅದ ಅಚ್ಚದಾಗ ನಿನ್ನ ಮದುವೆ ಹಾಕ್ಲಿಕ್ಕಂದ್ರ ನನ್ನ ಹೆಸರು ರಮೇಶನ ಅಲ್ಲ.